ನಮಸ್ಕಾರ. ಸುಂದರ ನಗುವಿನ ಹಿಂದೆ ಒಂದು ದೊಡ್ಡ ವಿಜ್ಞಾನವೇ ಅಡಗಿದೆ ಗೊತ್ತಾ? ಬನ್ನಿ, ಇವತ್ತು ಅದರ ಬಗ್ಗೆನೇ ಸರಳವಾಗಿ ಮಾತಾಡೋಣ. ಎಲ್ರಿಗೂ ಸ್ವಾಗತ. ಸಿಹಿ ತಿಂಡಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಆದ್ರೆ ಅದು ಹಲ್ಲುಗಳಿಗೆ ಒಳ್ಳೇದಲ್ಲ ಅನ್ನೋದು ನಮ್ಗೆಲ್ರಿಗೂ ಗೊತ್ತು. ಹಾಗಂತ ಸಕ್ಕರೆಯೇ ನಮ್ಮ ಹಲ್ಲುಗಳ ವಿಲನ್ ಅಂತ ಅಂದ್ಕೊಂಡಿದ್ರೆ ಅದು ಪೂರ್ತಿ ಸತ್ಯ ಅಲ್ಲ. ಹಾಗಾದ್ರೆ ನಿಜವಾದ ಕಾರಣವಾದ್ರೂ ಏನು? ಬನ್ನಿ ತಿಳ್ಕೊಳ್ಳೋಣ.
ಸರಿ, ಆ ನಿಜವಾದ ಕಾರಣ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ಮೊದಲು ಸಮಸ್ಯೆಯನ್ನೇ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಅದೇ ಹಲ್ಲು ಹುಳುಕಾಗೋದು ಅಥವಾ ನಾವು ಸಾಮಾನ್ಯವಾಗಿ ಕ್ಯಾವಿಟಿ ಅಂತ ಕರಿತೀವಲ್ಲ, ಆ ಸಮಸ್ಯೆಯಿಂದನೇ ಶುರು ಮಾಡೋಣ.
ನೋಡಿ, ಈ ಸಮಸ್ಯೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರನ್ನೂ ಕಾಡುತ್ತೆ. ಆದರೆ ಇಲ್ಲೊಂದು ಒಳ್ಳೆ ವಿಷಯ ಇದೆ. ಏನಪ್ಪಾ ಅಂದ್ರೆ, ಇದನ್ನ ನಾವು ತಡಿಬೋದು. ಅದಕ್ಕೆ ನಾವು ಮಾಡಬೇಕಾಗಿರೋದು ಇಷ್ಟೇ, ಮೊದಲು ಇದರ ಮೂಲ ಕಾರಣ ಏನು ಅನ್ನೋದನ್ನ ತಿಳ್ಕೋಬೇಕು. ಹಾಗಾದ್ರೆ ನಾವು ಅಂದ್ಕೊಂಡಾಗೆ ಸಕ್ಕರೆ ನೇರವಾಗಿ ನಮ್ಮ ಹಲ್ಲುಗಳನ್ನ ಹಾಳು ಮಾಡಲ್ಲ ಅಂದ್ರೆ ಮತ್ತೆ ಯಾರೋ ವಿಲನ್? ಆ ನಿಜವಾದ ಕಾರಣ ಆಸಿಡ್, ಅಂದ್ರೆ ಆಮ್ಲ. ಆಸಿಡ್ ಅಂದ ತಕ್ಷಣ ಏನು ಭಯಾನಕ ಅನ್ಕೋಬೇಡಿ. ಸರಳವಾಗಿ ಹೇಳೋದಾದರೆ ಹುಳಿ ರುಚಿ ಕೊಡುವ ರಾಸಾಯನಿಕಗಳಿವು. ಅಂದಹಾಗೆ ಇವು ಕೇವಲ ಲ್ಯಾಬ್ನಲ್ಲಿ ಮಾತ್ರ ಇರಲ್ಲ, ನಾವು ಪ್ರತಿದಿನ ತಿನ್ನೋ ಎಷ್ಟೋ ಪದಾರ್ಥಗಳಲ್ಲಿ ನೈಸರ್ಗಿಕವಾಗಿಯೇ ಇರ್ತವೆ. ಒಂದು ಉದಾಹರಣೆ ಕೊಡೋದಾದರೆ, ನಿಂಬೆಹಣ್ಣು ಯಾಕೆ ಹುಳಿ ಇರುತ್ತೆ? ಅದರಲ್ಲಿ ಸಿಟ್ರಿಕ್ ಆಸಿಡ್ ಇರೋದ್ರಿಂದ. ಹಾಗೆ ಹುಣಸೆಹಣ್ಣಲ್ಲಿ ಟಾರ್ಟರಿಕ್ ಆಸಿಡ್ ಇರುತ್ತೆ. ಅಷ್ಟೇ ಯಾಕೆ, ನಾವು ಅಡಿಗೆಗೆ ಬಳಸೋ ಟೊಮ್ಯಾಟೊ, ವಿನೆಗಾರ್ ಎಲ್ಲದರಲ್ಲೂ ಒಂದೊಂದು ಥರದ ಆಸಿಡ್ ಇದ್ದೇ ಇರುತ್ತೆ. ನಾವು ಅನುಭವಿಸೋ ಈ ರುಚಿಗಳ ಹಿಂದೆ ಇರೋ ಕೆಮಿಸ್ಟ್ರಿ ಇದು. ಸರಿ, ಹಾಗಾದ್ರೆ ಎಲ್ಲಾ ಆಸಿಡ್ಗಳು ಒಂದೇ ಥರ ಡೇಂಜರಸ್ಸಾ? ಖಂಡಿತ ಇಲ್ಲ. ಒಂದೊಂದಕ್ಕೂ ಅದರದೇ ಆದ ಶಕ್ತಿ ಇರುತ್ತೆ. ಈ ಶಕ್ತಿಯನ್ನ ಅಳೆಯೋದಕ್ಕೆ ವಿಜ್ಞಾನಿಗಳು ಒಂದು ಸ್ಕೇಲ್ ಬಳಸ್ತಾರೆ. ಅದನ್ನೇ pH scale ಅಂತ ಕರೆಯೋದು. ಈ pH scale 0ರಿಂದ 14ರವರೆಗೂ ಇರುತ್ತೆ. ಇದರಲ್ಲಿ ಮಧ್ಯದ ಸಂಖ್ಯೆ ಅಂದ್ರೆ 7 ತಟಸ್ಥ, ಅಂದ್ರೆ ನ್ಯೂಟ್ರಲ್ ಅಂತ ಅರ್ಥ. ಉದಾಹರಣೆಗೆ ಶುದ್ಧ ನೀರು. ಈ ಸ್ಕೇಲ್ನಲ್ಲಿ 7ಗಿಂತ ಕಡಿಮೆ ಆದ್ರೆ ಆ ವಸ್ತು ಆಸಿಡಿಕ್, ಅಂದ್ರೆ ಆಮ್ಲೀಯ ಅಂತ. ನಿಂಬೆ ರಸ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಅದೇ ರೀತಿ 7ಗಿಂತ ಜಾಸ್ತಿ ಆದ್ರೆ ಆ ವಸ್ತು ಬೇಸಿಕ್, ಅಂದ್ರೆ ಪ್ರತ್ಯಾಮ್ಲೀಯ ಅಥವಾ ಕ್ಷಾರೀಯ ಆಗುತ್ತೆ. ಸೋಪ್ ಇದಕ್ಕೊಂದು ಒಳ್ಳೆ ಉದಾಹರಣೆ.
ಸರಿ, ಈ ಎಲ್ಲ ನಂಬರ್ಗಳ ಮಧ್ಯೆ ನಮ್ಮ ಹಲ್ಲುಗಳ ವಿಷಯದಲ್ಲಿ ಒಂದು ನಂಬರ್ ತುಂಬಾನೇ ಇಂಪಾರ್ಟೆಂಟ್. ಅದುವೇ 5.5. ಇದನ್ನ ನಾವು ಒಂದ್ ರೀತಿ ಡೇಂಜರ್ ಲೆವೆಲ್ ಅಂತಾನೆ ಹೇಳ್ಬೋದು.
ಯಾಕ್ ಗೊತ್ತಾ? ಯಾಕಂದ್ರೆ ನಮ್ಮ ಬಾಯಿಯೊಳಗಿನ pH level 5.5ಕ್ಕಿಂತ ಕಡಿಮೆ ಆದಾಗ ನಮ್ಮ ಹಲ್ಲುಗಳ ಮೇಲಿರೋ ಗಟ್ಟಿಯಾದ ರಕ್ಷಣಾ ಕವಚ, ಅಂದ್ರೆ ಎನಾಮಲ್ ಕರ್ಗೋಕ್ ಶುರುವಾಗುತ್ತೆ. ಇಲ್ಲಿಂದಾನೇ ನಿಜವಾದ ಸಮಸ್ಯೆ ಶುರುವಾಗೋದು. ಹಾಗಾದ್ರೆ ನಮ್ಮ ಬಾಯಿಯೊಳಗೆ ಈ ಕೆಮಿಕಲ್ ರಿಯಾಕ್ಷನ್ ನಡೆಯೋದು ಹೇಗೆ? ಬನ್ನಿ, ಅದನ್ನ ವಿವರವಾಗಿ ನೋಡೋಣ.
ನೋಡಿ, ಇದೊಂದು ಸರಳವಾದ ಚೈನ್ ರಿಯಾಕ್ಷನ್. ಮೊದಲಿಗೆ ನಾವು ಸಿಹಿ ಪದಾರ್ಥಗಳನ್ನು ತಿಂತೀವಿ. ಆಗ ನಮ್ಮ ಬಾಯಲ್ಲಿರೋ ಬ್ಯಾಕ್ಟೀರಿಯಾಗಳಿಗೆ ಹಬ್ಬ. ಅವು ಈ ಸಕ್ಕರೆಯನ್ನು ತಿಂದು ಬದಲಿಗೆ ಆಸಿಡ್ ಅನ್ನು ಹೊರಾಕ್ತವೆ. ಕೊನೆಗೆ ಈ ಆಸಿಡ್ ನಮ್ಮ ಹಲ್ಲುಗಳ ಎನಾಮೆಲ್ ಅನ್ನ ನಿಧಾನವಾಗಿ ಹಾಳುಮಾಡುತ್ತೆ. ಹಲ್ಕುಳಿಯಾಗೋದು ಹೀಗೆ. ಸರಿ, ಆಸಿಡ್ನಿಂದ ಇಷ್ಟೆಲ್ಲ ಸಮಸ್ಯೆ ಆಗತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಆಶ್ಚರ್ಯ ಅಂದ್ರೆ ಸಮಸ್ಯೆ ಮೂಲವಾದ ಕೆಮಿಸ್ಟ್ರಿಯಲ್ಲೇ ಪರಿಹಾರ ಕೂಡ ಇದೆ. ಆ ಪರಿಹಾರದ ಹೆಸರು ನ್ಯೂಟ್ರಲೈಸೇಷನ್, ಅಂದ್ರೆ ತಟಸ್ಥೀಕರಣ. ಇದು ಕೆಮಿಸ್ಟ್ರಿಯ ಒಂದು ಸಿಂಪಲ್ ರೂಲ್. ಒಂದು ಆಸಿಡ್ಗೆ ಒಂದು ಬೇಸ್ ಅಂದ್ರೆ ಪ್ರತ್ಯಾಮ್ಲವನ್ನ ಸೇರಿಸಿದಾಗ ಅವೆರಡೂ ಒಂದಕ್ಕೊಂದು ಕ್ಯಾನ್ಸಲ್ ಆಗ್ಬಿಡುತ್ತೆ. ಆಸಿಡ್ನ ಪರಿಣಾಮ ಕಡಿಮೆ ಆಗತ್ತೆ. ಇದೇ ನೋಡಿ ಆಸಿಡ್ ವಿರುದ್ಧ ನಮ್ಮತ್ರ ಇರೋ ದೊಡ್ಡ ಅಸ್ತ್ರ. ಅಂದಾಗೆ ಈ ನ್ಯೂಟ್ರಲೈಸೇಷನ್ ಅನ್ನೋದು ನಮಗ್ ಗೊತ್ತಿಲ್ದೇನೆ ನಮ್ಮ ದೈನಂದಿನ ಜೀವನದ ಒಂದು ಭಾಗ. ಹೊಟ್ಟೆಯಲ್ಲಿ ಆಸಿಡಿಟಿ ಆದಾಗ ನಾವು ತಗೊಳ್ಳೋ ಆಂಟಾಸಿಡ್ ಮಾತ್ರೆ ಇದೇ ಕೆಲಸ ಮಾಡೋದು. ರೈತರು ಕೂಡ ಮಣ್ಣಿನ ಆಮ್ಲೀಯತೆ ಕಡಿಮೆ ಮಾಡೋಕೆ ಸುಣ್ಣ ಬಳಸ್ತಾರೆ. ಅಷ್ಟೇ ಅಲ್ಲ, ನಮ್ಮ ಟೂತ್ಪೇಸ್ಟ್ ಕೂಡ ಇದೇ ತತ್ವದ ಮೇಲೆ ಕೆಲಸ ಮಾಡೋದು. ಅಂದ್ರೆ ನಾವು ಪ್ರತಿದಿನ ಬೆಳಗ್ಗೆ ಟೂತ್ಪೇಸ್ಟ್ ಹಾಕಿ ಹಲ್ಲುಜ್ಜುವಾಗ ಕೇವಲ ಹಲ್ಲು ಕ್ಲೀನ್ ಮಾಡ್ತಾ ಇಲ್ಲ, ಬದಲಿಗೆ ನಮ್ಮ ಬಾಯೊಳಗಿನ ಆಸಿಡ್ ಅನ್ನ ನ್ಯೂಟ್ರಲೈಸ್ ಮಾಡುವ ಒಂದು ಸಣ್ಣ ಕೆಮಿಸ್ಟ್ರಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ ಅಂತಾನೆ ಅರ್ಥ. ನೋಡಿ, ವಿಜ್ಞಾನ ಎಷ್ಟೊಂದು ಸುಂದರ ಅಲ್ವಾ?
ಹಲ್ಲುಜ್ಜೋ ಒಂದು ಸಿಂಪಲ್ ಕೆಲಸದ ಹಿಂದೆ ಇಷ್ಟೊಂದು ದೊಡ್ಡ ವಿಜ್ಞಾನ ಇದ್ರೆ ಯೋಚನೆ ಮಾಡಿ, ಈ ನ್ಯೂಟ್ರಲೈಸೇಷನ್ ತತ್ವವನ್ನ ಬಳಸಿ ಇನ್ನೇನೆಲ್ಲ ಅದ್ಭುತಗಳನ್ನ ಮಾಡ್ಬೋದು. ಹೊಸ ಹೊಸ ಔಷಧಿಗಳಿಂದ ಹಿಡಿದು ಹೊಸ ಬಗೆಯ ವಸ್ತುಗಳನ್ನ ತಯಾರಿಸೋವರೆಗೂ ಇದರ ಸಾಧ್ಯತೆಗಳು ಅಪಾರ. ಹಾಗಾಗಿ ಮುಂದಿನ ಸಲ ಹಲ್ಲುಜ್ಜುವಾಗ ನಿಮ್ಮ ಬಾಯಿಲಿ ನಡೀತಾ ಇರೋ ಈ ಪುಟ್ಟ ಕೆಮಿಕಲ್ ಯುದ್ಧದ ಬಗ್ಗೆ ಒಮ್ಮೆ ನೆನಪಿಸ್ಕೊಳ್ಳಿ.